Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ನಾವು ಸಪ್ಪೆ ಕಡ್ಡಿ ಎಲ್ಲ ಜೋಡ್ಸೋಣ ಅಂತ ಬಂದ್ವು, ಆದ್ರೆ ಅಲ್ಲೆಲ್ಲ ನೀಟಾಗಿ ಇರ್ಲಿಲ್ಲ. ನಮ್ಮ ಮಾವನೇ ಬರ್ಬೇಕಾಗಿತ್ತು. ಅಂದ್ರೆ ಅಲ್ಲಿ ಫಸ್ಟ್ ರಾಗಿ ಹುಲ್ನ ಉಟ್ಬಿಟ್ಟಿದೀವಿ, ಆಮೇಲೆ ಸಪ್ಪೆ ಕಡ್ಡಿನ ಹಾಕಿದೀವಲ್ಲ, ಹಾಗಾಗಿ ಸ್ವಲ್ಪ ಎತ್ಕೊಳ್ಳೋಕೆಲ್ಲ ಕಷ್ಟ ಆಗುತ್ತೆ. ಮಾವ ಇದ್ರೆ ಕರೆಕ್ಟ್ ಆಗಿ ಜೋಡಿಸ್ತಾರೆ, ನಾವು ಸರಿಯಾಗಿ ಜೋಡ್ಸಲ್ಲ ಅಂದ್ಬಿಟ್ಟು ಸುಮ್ನೆ ನಿಂತ್ಕೊಂಡಿದ್ವು ನೋಡ್ಕೊಂಡು. ಅಲ್ಲಿಂದ ಬಂದ್ವು. ನಮ್ಮ ಮನೆಯವರು ಲಸು ಮತ್ತೆ ಸೋನಿಗ್ ಇಬ್ರಿಗೂ ಕೂಡ ಇಡ್ಲಿ ಮತ್ತೆ ಚಿತ್ರಾನ್ನನ ತಂದ್ಕೊಟ್ಟಿದ್ರು. ಅವರು ಕೂಡ ಕುತ್ಕೊಂಡ್ ತಿಂತಿದ್ವು. ಅಡ್ಗೆ ಮಾಡಿದ್ವು. ಅಡ್ಗೆ ಮಾಡಿ ನಾನು ಮತ್ತೆ ನಮ್ಮ ಅತ್ತೆ ಎಲ್ಲರೂ ಊಟ ಮಾಡಿದಾದ್ಮೇಲೆ ತಂದ್ಕೊಟ್ಟಿದ್ದಾರೆ ಅವ್ರಿಬ್ರಿಗೆ ಅಂತ. ಹಾಗೆ ನಾನು ತಿನ್ನಲ್ಲ ಅಂದ್ರೆ ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ಅವರು ಚಿತ್ರಾನ್ನನು ಅವ್ರಿಗೋಸ್ಕರ ಅಂತ ತಂದಿದ್ದಾರೆ. ಹಾಗೆ ಸ್ವಲ್ಪ ಅಂದ್ರೆ ಚುರ್ಮುರಿ ಮಾಡೋಣ ಅಂತ ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂತಾ ಇದೀನಿ. ಸೋನಿ ಇವತ್ತು ಅಂಗನವಾಡಿ ರಜಾ ಕೊಟ್ಟಿದ್ದಾರೆ. ಅಂದ್ರೆ ಅವಳ್ದು ಹಳೆ ಅಂಗನವಾಡಿ ಇದ್ದಾರ, ಅದನ್ನ ಇವಾಗ ಮತ್ತೆ ರಿಪೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ರಜಾ ಕೊಟ್ಟಿರೋದ್ರಿಂದ ಅವಳು ಕೂಡ ಹೋಗಿಲ್ಲ ಅಂಗನವಾಡಿಗೆ. ಇವಾಗ ನೋಡಿ, ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಮತ್ತೆ 3 ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಕುಟ್ಕೊಂತಾ ಇದ್ದೀನಿ. ಅಂದ್ರೆ ಕರೆಂಟ್ ಇರ್ಲಿಲ್ಲ, ಹಾಗಾಗಿ ಕುಟ್ಕೊಂತಾ ಇದ್ದೀನಿ. ಕರೆಂಟ್ ಇದ್ರೆ ಮಿಕ್ಸಿಗೆ ಹಾಕೋಬಹುದು, ಕರೆಂಟ್ ಇರ್ಲಿಲ್ಲ ಅಂದ್ಬಿಟ್ಟು ರುಬ್ಕೊಂಡು ಇಲ್ಲ, ಹಾಗಾಗಿ ಸ್ವಲ್ಪ ಕುಟ್ಕೊಂಡು ಇವಾಗ ಸೌತೆಕಾಯಿ, ಕ್ಯಾರೆಟು, ಟೊಮೊಟೊ, ಈರುಳ್ಳಿ ಇಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿನೂ ಕೂಡ ಸಣ್ಣದಾಗಿ, ಮತ್ತೆ ಈ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಇವಾಗ ಕುಟ್ಕೊಂಡಿದ್ನಲ್ಲ, ಅಂದ್ರೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿನ ಅದನ್ನು ಕೂಡ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದ್ದೀನಿ. ಇದು ಉಪ್ಪು ಪುರಿ ಆಗಿರೋದ್ರಿಂದ ಸ್ವಲ್ಪನೇ ಉಪ್ಪು ಪುರಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ತಿಂತಾ ಇದ್ದೀವಿ. ಅಂದ್ರೆ ಮಧ್ಯಾಹ್ನದ ಹೊತ್ತು ಏನಾದ್ರು ತಿನ್ಬೇಕು ಅನ್ನಿಸ್ತಾ ಇರುತ್ತಲ್ಲ, ಹಾಗಾಗಿ ಚುರುಮುರಿನ ಮಾಡಿದ್ದೆ. ಅವಾಗಿನೂ ಜೋಡಿಸಿದೆ, ಇವಾಗ ಮತ್ತೆ ಎಲ್ಲ ಕೆದ್ರು ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಮತ್ತೆ ಜೋಡಿಸ್ತಾ ಇದ್ದೀನಿ. ಅಂದ್ರೆ ಗೊಬ್ಬರದ ಚೀಲ, ಅದು ಜೋಳದ ಚೀಲ ಅದೆಲ್ಲ ತಂದು ತಂದು ಇಲ್ಲೇ ಇಟ್ಟಿರೋದ್ರಿಂದ, ಅಂದ್ರೆ ಜೋಳ ಡೈಲಿ ಇರೋದ್ರಿಂದ ಅದು ದಿನಾನು ತೆಗಿತಾನೆ ಇರ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಕೆದ್ರೋಗಿರುತ್ತೆ. ಅದನ್ನೆಲ್ಲ ಇವಾಗ ಮತ್ತೆ ಜೋಡಿಸ್ಕೊಂತಾ ಇದ್ದೀನಿ. ಅಂದ್ರೆ ಅಲ್ಲೆಲ್ಲ ಕಾಳುಗಳನ್ನ ಇಟ್ಟಿರ್ತೀವಲ್ಲ, ಅದೆಲ್ಲ ಚೆಲ್ಕೊಂಡ್ ಹೋಗ್ಬಿಡುತ್ತೆ. ಅದನ್ನೆಲ್ಲ ಎತ್ತಿ ಡಬಲ್ ಕೆಲಸ ಆಗಿರುತ್ತೆ. ಅದ್ರಲ್ಲಿ ಮಕ್ಳು ಬೇರೆ ಆಟ ಸಾಮಾನ್, ಈಟ ಆಟ ಸಾಮಾನ್ ಅಂತ ಎಲ್ಲೆಲ್ ಬೇಕು ಅಲ್ಲಲ್ಲೇ ಎಸಿತಾ ಇರ್ತಾರೆ. ಅದನ್ನೆಲ್ಲ ಎತ್ತಿ ಎತ್ತಿ ಇಡೋಷ್ಟ್ರಲ್ಲಿ ಸುಸ್ತಾಗ್ಬಿಡುತ್ತೆ. ಅದೇ ಒಂದ್ ಕೆಲ್ಸ ಆಗ್ಬಿಡುತ್ತೆ, ಎತ್ತಿ ಇಡೋದೇ ಒಂದ್ ಕೆಲ್ಸ ಆಗಿರುತ್ತೆ. ಹಾಗಾಗಿ ಇವಾಗ ಚೀಲ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಇಟ್ಕೊಂತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಮನೆ ಸುತ್ತಮುತ್ತ ನೀಟಾಗಿದ್ರೇನೆ, ಇಲ್ಲಾಂದ್ರೆ ಹುಳ ಹುಪ್ಟದ ಕಾಟ ಜಾಸ್ತಿ. ಹಾಗಾಗಿ ಸ್ವಲ್ಪ ನೀಟಾಗಿ ಇಟ್ಕೊಂಡ್ರು ಕೂಡ ಡೈಲಿ ಅದೇ ಗಲೀಜ್ ಆಗ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ. ಅಂದ್ರೆ ಮಕ್ಳೆಲ್ಲ ಹೊರಗಡೆನೆ ಆಟ ಆಡೋದ್ರಿಂದ ಸ್ವಲ್ಪ ಭಯ ಆಗುತ್ತೆ, ಚೀಲದಲ್ಲಿ ಆ ಚೀಲದಲ್ಲಿ ಎಲ್ಲಿ ಏನ್ ಬಂದ್ ಸೇರ್ಕೊಂಡ್ಬಿಡುತ್ತೋ ಅಂತ. ಹಾಗಾಗಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಇವರೇ ಸ್ವಲ್ಪ ಎಲ್ಲ ಗಲೀಜ್ ಮಾಡಿ ಇಡೋದು. ಆಟ ಸಾಮಾನ್ ಎತ್ತುತ್ತಾರೆ, ಎಲ್ಲೆಲ್ ಬೇಕೋ ಅಲ್ಲಲ್ಲೇ ಎಸಿತಾ ಇರ್ತಾರೆ. ಹಾಗಾಗಿ ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳಕ್ಕೆ ಅಂತ ಹೋದ್ರೆ ಅದ್ರಲ್ಲಿ ಹಸು ಬಂದು ಅವನ ಎತ್ತದು ಇದ್ ಎತ್ತದು ಅಂತ ಅದು ಇದ್ ಮಾಡ್ತಾ ಇದ್ದ ಅವನು ಕೂಡ. ನಾವು ಕಿಟಕಿಯಿಂದ ಈ ಕಡೆನೆ ಟೈಲ್ಸ್ ಹಾಕಿದೀವಿ, ಆ ಕಡೆ ಯಾಕೆ ಹಾಕ್ಸಿಲ್ಲ ಅಂದ್ರೆ ಆ ಕಡೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಕ್ಕೆ ಅಂತ ಶೆಡ್ ತರ ಮಾಡೋಣ ಅಂತ ಹಾಕ್ಸಿರ್ಲಿಲ್ಲ. ಅದನ್ನ ಅಂದ್ರೆ ಒಳಗಡೆ ಎಲ್ಲ ಕಲ್ಲಾಕಿಸ್ತಿಲ್ವಲ್ಲ, ಅವಾಗ ಹಾಕ್ಸೋಣ ಅಂದ್ಬಿಟ್ಟು ಶೆಡ್ ತರ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಟೈಲ್ಸ್ ಗಳನ್ನ ಹಾಕ್ಸಿಲ್ಲ, ಅಷ್ಟಕ್ಕೆ ಮಾತ್ರ ಬಿಟ್ಟಿದೀವಿ. ಅಂದ್ರೆ ಕಿಟಕಿಯಿಂದ ಈ ಕಡೆನೆ ಹಾಕ್ಸಿರೋದು. ಅಂದ್ರೆ ಅಲ್ಲಿ ತೆಂಗಿನಕಾಯಿ ಎಲ್ಲ ಎಸಿಬೇಕಾದ್ರೆ ಟೈಲ್ಸ್ ಎಲ್ಲಿ ಒಡೆದೋಗುತ್ತೆ ಅಂದ್ಬಿಟ್ಟು ಹಾಕ್ಸಿಲ್ಲ ಅಷ್ಟೇ. ಅಂದ್ರೆ ಅಲ್ಲಿ ಈ ತರ ಮಾಡ್ಬಿಟ್ರೆ ಅಂದ್ರೆ ಒಳಗಡೆ ಎಲ್ಲ ಫುಲ್ ಧೂಳ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹೊರ್ಗಡೆ ಒಂದ್ ಮೂರ್ ಬೀಡ್ ಅಂತ ಇರುತ್ತಲ್ಲ, ವರ್ಷದಲ್ಲಿ ಮೂರ್ ಸತಿ ಕೀಳೋದು, ಅಂದ್ರೆ ಮೂರ್ ಸತಿ ಸುಲ್ಸೋದ್ ಇರುತ್ತಲ್ಲ, ಹಾಗಾಗಿ ಇಲ್ಲೊಂದು ಸತಿ ಹಾಕೋಬಹುದು, ಇಲ್ಲಿ ಹೊರ್ಗಡೆ ಒಂದ್ ಸತಿ ಹಾಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೋಬಹುದು, ಒಳಗಡೆ ಧೂಳಾಗಲ್ಲ ಅಂದ್ಬಿಟ್ಟು ಈ ಕಡೆ ಟೈಲ್ಸ್ ಹಾಕಿಸಿರ್ಲಿಲ್ಲ. ಅಂದ್ರೆ ಅಲ್ಲೂ ಕೂಡ ನೀರ್ ಬಿದ್ದು ಇದಾಗುತ್ತೆ ಅಂದ್ಬಿಟ್ಟು ಕೆಳಗಡೆ ಎಲ್ಲ ಅಟ್ಟೆ ಹಾಕ್ಸಿ ಆಮೇಲೆ ಹಾಕ್ಸೋಣ ಅಂದ್ಬಿಟ್ಟು ಇವಾಗ ಒಳಗಡೆನೆ ಹಾಕ್ತಿದೀವಿ ಸದ್ಯಕ್ಕೆ. ಸ್ವಲ್ಪ ಹುಳ್ಳಿಕಾಳೆಲ್ಲ ಹುಳ ಆಗಿತ್ತು, ಹಾಗಾಗಿ ಅದನ್ನ ತೊಳೆದು ಬಿಸಿಲಲ್ಲಿ ಸ್ವಲ್ಪ ನೀರಲ್ಲೆಲ್ಲ ಇದಾಗ್ಲಿ ಅಂತ ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಒಳಗಡೆ ತಂದು ಒಣಗಾಕೊಂತ ಇದ್ದೀನಿ. ಅಂದ್ರೆ ಹೊರಗಡೆ ನಾಯಿಗಳು ಜಾಸ್ತಿ ಕಾಟ, ನಾಯಿಗಳಂತೂ ಕಾಲ್ ಮೇಲೆ ಓಡಾಡ್ತವೆ, ಹಾಗಾಗಿ ಒಳಗಡೆ ಇದ್ರೆ ಗೇಟ್ ಹಾಕೋಬಿಡ್ಬೋದು ಅಂದ್ಬಿಟ್ಟು ಹಾಗಾಗಿ ತಂದು ಒಳಗಡೆನೆ ಹಾಕ್ತಾ ಇದ್ದೀನಿ. ಅಂದ್ರೆ ಒಳಗಡೆನೂ ಕೂಡ ಚೆನ್ನಾಗಿ ಬಿಸಿಲು ಬರುತ್ತೆ ಮಧ್ಯಾಹ್ನ ತನಕ, ಹಾಗಾಗಿ ಇವಾಗ ಹೊರಗಡೆನೆ ಹಾಕಿದ್ದೀನಿ. ಹೊರಗಡೆ ಅಂತೂ ನಾಯಿಗಳು ಬೆಕ್ಕುಗಳು ಓಡಾಡ್ತಾನೆ ಇರ್ತವೆ, ಏನ್ ಒಣಗಾಕಿದಾರೆ ಅಂತ ನೋಡಲ್ಲ, ಅದ್ರ ಮೇಲೆ ಓಡಾಡ್ತಾ ಇರ್ತವೆ. ಹಾಗಾಗಿ ಒಳಗಡೆ ಇವಾಗ ಒಣಗಾಕಿದ್ದೀನಿ. ಸೋನಿ ಒಂದು ಬೆಲ್ಲದ ಹಣ್ಣು ತಂದಿದ್ದು, ಅಂದ್ರೆ ಕೆಲವು ಕಡೆ ಒಂಥರ ಅಂತೀರಾ ಬೆಲ್ವತ್ತೆ ಹಣ್ಣು, ನಮ್ ಕಡೆ ಬೆಲ್ಲದ ಹಣ್ಣು ಅಂತಾರೆ, ಬೆಲ್ವತ್ತೆ ಹಣ್ಣು ಕೂಡ ಅಂತಾರೆ. ಅದನ್ನ ಒಂದ್ ತಂದಿದ್ದು, ತುಂಬಾ ಚೆನ್ನಾಗ್ ಹಣ್ಣಾಗಿತ್ತು. ಅದ್ರ ಸ್ಮೆಲ್ ನೋಡ್ಬೇಕಾಗಿತ್ತು, ಎಷ್ಟು ಘಮ ಘಮ ಅಂತ ಬರ್ತಿತ್ತು. ಹಾಗಾಗಿ ಅದ್ರದ್ದು ಜ್ಯೂಸ್ ಮಾಡ್ಕೊಡೋಣ ಅಂದ್ಬಿಟ್ಟು ಇವಾಗ ಜ್ಯೂಸ್ ಮಾಡಕ್ಕೆ ಒಂದ್ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇವಾಗ ಅದನ್ನ ಬೆಲ್ಲದ ಹಣ್ಣ ಒಡ್ಕೊಂಡು ಇವಾಗ ಒಂದ್ ಸ್ಪೂನ್ ಇಂದ ಎಲ್ಲ ತಗೊಂತಾ ಇದೀನಿ ನೋಡಿ, ಇಷ್ಟಾಗಿದೆ. ಲಸು ಮತ್ತೆ ಸೋನಿಗೆ ಇಬ್ರಿಗೂ ಆಗುತ್ತೆ. ಹಾಗೆ ಸ್ವಲ್ಪ ಬೆಲ್ಲನ ತಗೊಂಡಿದ್ದೀನಿ. ಅಂದ್ರೆ ಇದು ತುಂಬಾ ಸ್ವೀಟ್ ಇತ್ತು ಬೆಲ್ಲವತ್ತೆ ಹಣ್ಣು, ಅದಕ್ಕೆ ಸ್ವಲ್ಪನೇ ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಒಂದ್ ಏಲಕ್ಕಿನ ತಗೊಂಡು ಇವಾಗ ರುಬ್ಕೊಂಡ್ ಬರ್ತೀನಿ ನೋಡಿ. ರುಬ್ಕೊಂಡ್ ಬಂದಿದ್ದೀನಿ ನೋಡಿ. ತುಂಬಾ ನೀರ್ ಹಾಕಿಲ್ಲ, ಅಂದ್ರೆ ಸ್ವಲ್ಪ ನೀರ್ ನೀರ್ ಬೇಡ ಅಂದ್ಬಿಟ್ಟು ಇದ್ರಲ್ಲೇ ಹಾಕೊಡೋಣ ಅಂದ್ಬಿಟ್ಟು ಸ್ವಲ್ಪ ನೀರ್ ಕಮ್ಮಿ ಹಾಕಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿತ್ತು ಅದು. ಸ್ವಲ್ಪ ಅಂದ್ರೆ ಬೆಲ್ವತ್ತೆ ಎಣ್ಣೆ ಸ್ವಲ್ಪ ಸಿಹಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿ ಏಲಕ್ಕಿ ಹಾಕಿರೋದ್ರಿಂದ ಇನ್ನೂ ಅದ್ರ ರುಚಿನೇ ಜಾಸ್ತಿ ಆಯ್ತು. ತುಂಬಾ ಸೂಪರ್ ಆಗಿತ್ತಂತೂ ನನ್ಗಂತೂ. ನಾನು ಒಂದ್ 2 ಸ್ಪೂನ್ ತಿಂದೆ, ಹಾಗೆ ರಸು ಮತ್ತೆ ಸೋನಿಗೂ ಕೊಟ್ಟು ಬಂದೆ. ಹಾಗೆ ಇವಾಗ ಮೇವು ಕಟ್ಟೋಣ ಮರಿಗಳಿಗೆ ಅಂತ ಬಂದೆ. ಕೆಳಗಡೆ ಮೇಕೆ ಮರಿ ಕಟ್ಟಿರ್ತೀವಲ್ಲ ಹುಲ್ಲು, ಅದನ್ನ ಬಿಚ್ಬಿಟ್ಟು ಮೇಲ್ಗಡೆ ಹೋಗಿರೋ ಮರಿಗಳಿಗೆ ಹಾಕ್ಬರ್ತೀನಿ, ಶೆಡ್ ಅಲ್ಲಿರೋ ಮರಿಗಳಿಗೆ. ಅವು ಅಂದ್ರೆ ತಿನ್ಕೊಂಡ್ಬಿಡ್ತಾವೆ, ಇವಿಗೆ ಇವ್ ತಿನ್ನಲ್ಲ ಕಟ್ಟಿರೋದ್ನ. ಮತ್ತೆ ಅಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಒಣಗೋಗಿರೋದ್ರಿಂದ ಇವ್ರು ತಿನ್ನಲ್ಲ. ಇವ್ರದ್ದು ಹುಲ್ನ ಬಿಚ್ಬಿಟ್ಟು ಮೇಲ್ಗಡೆ ಮರಿಗಳಿಗೆ ಹಾಕ್ ಬಂದ್ರೆ ಅವು ಕೂಡ ಚಂದ ತಿನ್ಕೊಂತವೆ. ಹಾಗೆ ಈ ಮೇಕೆ ಮರಿಗಳಿಗೆಲ್ಲ ಉರುಳಿ ಒಟ್ಟು ಇರುತ್ತಲ್ಲ, ಅದನ್ನೆಲ್ಲ ಇಡೋ ಹಾಗಿಲ್ಲ. ಅದನ್ನಿಟ್ರೆ ಇವು ಹಾಲ್ ಕೊಡಲ್ವಲ್ಲ, ಹಾಗಾಗಿ ಉರುಳಿ ಒಟ್ಟಂಗ್ ಕೊಡೋದಿಲ್ಲ, ಹಸಿ ಹುಲ್ನೇ ಕೊಡ್ಬೇಕಲ್ಲ ಇವ್ರಿಗೆ. ಹಾಗಾಗಿ ಸ್ವಲ್ಪ ರಾಗಿ ಹುಲ್ನೆಲ್ಲ ಕಿತ್ಕೊಂಡ್ ಬಂದಿದ್ರು ನಮ್ಮ ಅತ್ತೆಯವರು, ರಾಗಿ ಹುಲ್ನೇ ಹಾಕ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಮರಿಗೆ ಉರುಳಿ ಒಟ್ಟು ಮತ್ತೆ ಅವರೆಕಾಯಿ ಒಟ್ಟನ್ನ ಹಾಕ್ ಬಂದೆ. ಮತ್ತೆ ಇಲ್ಲಿ ಕೆಳಗಡೆ ಎಲ್ಲ ಬಿಚ್ಚಿದ್ನಲ್ಲ, ಆ ಹುಲ್ನೆಲ್ಲ ಹಾಕಿ ಬಂದೆ. ಇವಕ್ ನೋಡಿ, ಅಂದ್ರೆ ಹುಲ್ಗಳನ್ನ ಹಾಕಿದ್ರೆ ಫುಲ್ ಚಲ್ಕೊಂಡ್ಬಿಡ್ತವೆ. ಹಾಗೆ ಸ್ವಲ್ಪ ಮುಸ್ರೆ ಎಲ್ಲ ಇಟ್ಬಿಟ್ರೆ ಆಮೇಲೆ ಒಂದ್ 1 ಅವರ್ ಅಷ್ಟು ಮಾತಾಡ್ಸಂಗಿಲ್ಲ, ಅಂದ್ರೆ ಆಗಾಗ್ಲ ಹೋಗಿ ನೋಡ್ಕೊಳಂಗಿರಲ್ಲ.
ಇವಾಗ ನಮ್ಮ ಮನೆಗೆ 5 ಹೆಣ್ಮರಿ ಆಗ್ಬಿಟ್ಟಿದಾವೆ. ಅದನ್ನೆಲ್ಲ ಈ ತರ ಜಾಲರಿಲಿ ಕೂಡ ಹಾಕಿದೀವಿ ನೋಡಿ. ಇವಾಗ ಹಾಲು ಕುಡಿಯಕ್ ಬಂದಿದೆ. ಅದು ಒಂದೇ ಮರಿ ಅಲ್ಲ, ಹಾಗಾಗಿ ಹಾಲು ಪೂರ್ತಿ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರು ಇವತ್ತು ಅಂದ್ರೆ ಉಳಿಯಾರ್ಗ್ ಹೋಗಿದ್ರು. ಅಂದ್ರೆ ಸ್ವಲ್ಪ ಅಂಗಡಿ ತಿಂಡಿ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ತರಕಂತ ಹೋಗಿದ್ರು. ನಾನು ಪಾನಿಪುರಿ ಮಸಾಲೆ ಅದನ್ನೆಲ್ಲ ತರಿಸ್ದೆ. ಮುಂಚೆ ಎಲ್ಲ ಪಾನಿಪುರಿ ಎಷ್ಟು ಮಾಡ್ತಿದ್ವು ಅಂದ್ರೆ ಇವಾಗಲೇ ಸ್ವಲ್ಪ ಕಮ್ಮಿ ಮಾಡ್ತಾನೆ ಇಲ್ಲ. ಮುಂಚೆ ಎಲ್ಲ ತುಂಬಾ ಪಾನಿಪುರಿ ಮಾಡಿ ಮನೆಯಲ್ಲೇ ತಿಂತಾ ಇದ್ವು ಗೋಲ್ಗುಪ್ಪ ತರ. ನೋಡಿ ಇಷ್ಟು ತಂದಿದ್ದಾರೆ. ಚಾಟ್ ಮಸಾಲ ಮತ್ತೆ ಪುರಿ, ಅದನ್ನ ಎಣ್ಣೆಲಿ ಹಾಕಿದ್ರೆ ಊದ್ಕೊಳ್ಳುತ್ತೆ. ಮತ್ತೆ ಪಾನಿಪುರಿ ಮಸಾಲ ಇಷ್ಟಿದ್ರೆ ಸಾಕು, ಪಾನಿಪುರಿ ಮನೆಯಲ್ಲೇ ಮಾಡ್ಕೋಬಹುದು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮುಂಚೆ. ನೋಡಿ ಇವಾಗ ಸ್ವಲ್ಪ ಕಡಲೆಕಾಯಿ, ಅಂದ್ರೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಕಡಲೆಕಾಯಿನ ತಗೊಂಡಿರ್ಲಿಲ್ಲ, ಹಾಗಾಗಿ ಸೋನಿ ಸ್ವಲ್ಪ ಹುಷಾರಿರ್ಲಿಲ್ಲ, ವಾಮಿಟ್ ಎಲ್ಲ ಮಾಡ್ತಿದ್ಲಲ್ಲ, ಹಾಗಾಗಿ ತಗೊಂಡಿರ್ಲಿಲ್ಲ. ಇವತ್ತು ತಗೊಂಡು ಬೇಸನ ಅಂದ್ಬಿಟ್ಟು ಇವಾಗ ತಗೊಂಡು ತೊಳೆದಿಕ್ಕಿದ್ದೀನಿ. ಹಾಗೆ ಸ್ವಲ್ಪ ದೇವ್ರಿಗೆಲ್ಲ ದೀಪ ಎಲ್ಲ ಹಚ್ಚಿ ಬಂದೆ. ಇವಾಗ ಕುಕ್ಕರ್ಗೆ ಹಾಕಿ ಕಡಲೆಕಾಯಿನ ಬೇಯಿಸ್ಬಿಡೋಣ. ಅಂದ್ರೆ ಒಂದ್ 2 ವಿಷಲ್ ಹೊಡೆದ್ರೆ ನೀಟಾಗಿ ಅದು ಕೂಡ ಬೆಂದ್ಬಿಡುತ್ತೆ. ಈ ಪಾತ್ರೆ ಎಲ್ಲ ಬೇಯಿಸಿದ್ರೆ ಸುಮ್ಮನೆ ಗ್ಯಾಸ್ ವೇಸ್ಟು ಮತ್ತೆ ಟೈಮು ವೇಸ್ಟು. ಕುಕ್ಕರಲ್ಲಿ ಇಟ್ಬಿಟ್ರೆ ಬೇರೆ ಕೆಲಸನೂ ಮಾಡ್ಕೋಬೋದು, ಅದು ವಿಷಲ್ ಹೊಡೆದಾಗ ಇದ್ ಮಾಡ್ಕೋಬೋದು ಅಂತ. ನೋಡಿ ಕಡಲೆಕಾಯಿ ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು. ಎಲ್ಲಿ ಇಲ್ದವರೆಲ್ಲ ತಿನ್ಬೋದು, ಅಷ್ಟು ಸಾಫ್ಟಾಗಿ ನೀಟಾಗಿ ಬೆಂದಿತ್ತು ಕಡಲೆಕಾಯಿ ಅಂತೂ. ಎಲ್ಲಾರು ಕುತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಆಮೇಲೆ ನೀರು ಇದೆಲ್ಲ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಆಮೇಲೆ ಬಿಸಿ ಎಲ್ಲ ತಣ್ಣಗಾದ್ಮೇಲೆ ತಿನ್ನೋಣ ಅಂದ್ಬಿಟ್ಟು ಇಟ್ಟಿದೀವಿ. ಹಾಗೆ ಒಂದು ಹಲಸಿನ ಹಣ್ಣು ಕೂಡ ತಂದಿದ್ರು ಮಾವ, ಅದು ಕೂಡ ಹಣ್ಣಾಗಿತ್ತು. ಇವತ್ತೇನೇನ್ ತಿನ್ನೋದು ಏನೇನ್ ಬಿಡೋದು ಅನ್ನೋ ಹಂಗಾಯ್ತು. ಹಲಸಿನ ಹಣ್ಣು ಸ್ವಲ್ಪ ತುಂಬಾ ಹಣ್ಣಾಗ್ಬಿಟ್ಟಿತ್ತು, ಹಾಗಾಗಿ ನಮ್ಮ ಮಾವನೇ ಕಟ್ ಮಾಡ್ಕೊಡ್ತಿದ್ರು. ಅದು ನಾನು ಲಸು ಸೋನಿ ಅಂತೂ ಮುಟ್ತಾ ಇರ್ಲಿಲ್ಲ. ಅವಳು ಹೇಗೆ ಅಂದ್ರೆ ಬಿಡಿಸಿ ಇಟ್ಟಿದ್ರೆ ಮಾತ್ರ ಅವಳು ಬಂದು ತಿಂತಾಳೆ, ಅವಳಂತೂ ಬಿಡಿಸಿ ತಿನ್ನಲ್ಲ. ನಾನು ಮತ್ತೆ ಲಸು ಇಬ್ರು ಕೂಡ ಬಿಡಿಸ್ತಾ ಇದ್ವು. ಹಾಗೆ ಬೆಳಗ್ಗೆ ಇದು 2 ಡೇಸ್ ಕಂಟಿನ್ಯೂ ಆಗು. ಇವತ್ತು ಕಲ್ಲಂಗಡಿ ಹಣ್ಣವ್ರು ಬಂದಿದ್ರು, ಕಲ್ಲಂಗಡಿ ಹಣ್ಣನ್ನ ತಗೊಂಡ್ರು ನಮ್ಮ ಮನೆಯವರು. ಅಂದ್ರೆ 100 ರೂಪಾಯಿಗೆ 3 ಕಲ್ಲಂಗಡಿ ಹಣ್ಣು ಅಂತ ತಗೊಂಡ್ರು. ಆದ್ರೆ ಅವರು 100 ರೂಪಾಯಿಗೆ 2 ಅಂತಿದ್ರು, ಇಲ್ಲ 3 ಕೊಟ್ರೆ ತಗೊಂತೀವಿ ಅಂದ್ರು. ಈ ಬೇಸಿಗೆ ಕಾಲದಲ್ಲಿ ಒಂದಂದ್ರೂ ತಗೊಂಡೇಬೇಕು, ಅಷ್ಟು ಆಗ್ಲೇ ಅಷ್ಟು ಬಿಸಿಲು ಆಗ್ಬಿಟ್ಟೈತೆ. ಇನ್ನು ಬೇಸಿಗೆ ಕಾಲ ಎಲ್ಲೋ ಇದೆ, ಆಗ್ಲೇ ಇಷ್ಟು ಬಿಸಿಲು ಇದೆ ಇನ್ನು. ಹಾಗೆ ಎಲ್ಲ ಚೆಕ್ ಮಾಡಿ ನೋಡ್ತಿದ್ರು, ಅಂದ್ರೆ ಬಿಸಿಲಿಗೆ ಒಂಥರ ಆಗಿರ್ತದೆ, ಹಾಗಾಗಿ ಇಲ್ಲೇ ಕುಯ್ದು ನೋಡಿದ್ರು ನಮ್ಮ ಮನೆಯವರು. ಕಟ್ ಮಾಡಿದಾಗ ಲಸು ಸೋನಿ ಇಬ್ರು ಕೂಡ ಕೂತಿದ್ರು. ಅಂದ್ರೆ ಅವರಿಗೆ ಆಗ್ಲೇ ಶೀತ ಆಗ್ಬಿಟ್ಟಿದೆ. ಲಸುಗಂತೂ ಯಾವಾಗ್ಲೂ ಕೋಲ್ಡ್ ಬಾಡಿನೇ, ಅವನಿಗೂ ಶೀತ ಆಗ್ಬಿಟ್ಟಿದೆ. ಹಾಗೆ ಅಂದ್ರೆ ಎರಡು ಕೂಡ ಗ್ರೇಪ್ಸ್ ಅಂದ್ರೆ ದ್ರಾಕ್ಷಿ ಹಣ್ಣು ಶೀತನೇ, ಕಲ್ಲಂಗಡಿ ಹಣ್ಣು ಶೀತ, ಜಾಸ್ತಿ ತಿನ್ಬೇಡ ಅಂದ್ರೂ ಕೂಡ ಲಸು ಸೋನಿ ಅದನ್ನೇ ತಿಂದು ಇದ್ ಮಾಡ್ತಾ ಇದಾರೆ. ಹಣ್ಣು ಏನಾರ ತಗೊಂಡ್ರೆ ಬರೀ ಹಣ್ಣುಗಳನ್ನೇ ತಿಂತಾರೆ, ಊಟನೇ ಮಾಡಲ್ಲ ಇವ್ರು. ಹಾಗೆ ಸ್ವಲ್ಪ ಮುದ್ದೆ ಎಲ್ಲ ಮಿಕ್ಕಿತ್ತು, ಅದನ್ನೆಲ್ಲ ನಮ್ ಕರಿಯಂಗ್ ಕೊಡೋಣ ಅಂತ ಹೋದೆ. ಅಂದ್ರೆ ಅದು ಇದು ಉಳ್ದಿದ್ದ ಅನ್ನ ಎಲ್ಲ ಮುಸ್ರೆಗ್ ಹಾಕಿರ್ತೀವಿ, ನಮ್ ಸರಿಯಾಗಿ ನಮ್ ಕರಿಯಂಗ್ ಇವಾಗ ಮುದ್ದೆ ಅನ್ನನೇ ಕೊಡ್ತಾ ಇಲ್ಲ. ಹಾಗಾಗಿ ಒಂದ್ ಮುದ್ದೆ ಇತ್ತು, ಅದನ್ನ ಕೊಟ್ ಬಂದೆ. ಇವತ್ತು ಚಿಕನ್ ಕಟ್ ಮಾಡಿದ್ದಾರೆ ನಮ್ಮ ಮನೆಯವರು. ಅಂದ್ರೆ ಲಸು ಕೇಳ್ತಾ ಇದ್ದ ಚಿಕನ್ ಬೇಕು ಕಟ್ ಮಾಡು ಅಂತ, ಹಾಗಾಗಿ ತೆಗ್ದಿಟ್ಕೊಂಡಿದ್ದೀನಿ ನೋಡಿ ಇಷ್ಟು ಸಾಮಗ್ರಿಗಳನ್ನ. ಧನಿಯಾ ಪುಡಿ ಖಾರದ ಪುಡಿ ಇಷ್ಟು ತಗೊಂಡಿದ್ದೀನಿ. ಧನಿಯಾ ಪುಡಿ 2 ಚಮಚ ಮತ್ತೆ ಖಾರದ ಪುಡಿ 2 ಚಮಚ ತಗೊಂಡಿದ್ದೀನಿ.
ಇವಾಗ ಅಂದರೆ ಮೊಟ್ಟೆ ಫ್ರೈ ಮಾಡೋಕ್ಕೆ ಇಷ್ಟು ತಗೊಂಡಿದ್ದೀನಿ. ಇದು ಮೂಳೆ ಇಲ್ದಿರೋ ಮಾಂಸ, ಬೋನ್ಲೆಸ್ಸು. ಇಷ್ಟು ತಗೊಂಡು ಫಸ್ಟು ನೀರು ಹಾಕ್ದೇನೆ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಒಂದೆರಡು ವಿಷಲ್ ಹೊಡ್ಸ್ಕೋಬೇಕು. ನೀರು ಹಾಕೋ ಹಾಗಿಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಒಂದೆರಡು ವಿಷಲ್ ಹೊಡಿತು. ಇವಾಗ ನೋಡಿ, ಇಷ್ಟು ಬೆಂದಿದೆ. ಒಂದು 90% ಅಷ್ಟು ಬೆಂದಾದ್ಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು, ಈರುಳ್ಳಿ ಹಾಕೊಂಡು, ಅಂದರೆ ರುಬ್ಕೊಂಡಿದ್ವಲ್ಲ ಖಾರ, ಆ ಖಾರದಲ್ಲಿ ಒಂದ್ 2 ಸೌಟಷ್ಟು ಖಾರನ ಹಾಕೋಬೇಕು ಇದರಲ್ಲಿ. ಅಂದ್ರೆ ನಾನು ಚಿಕನ್ ಸಾಂಬಾರ್ಗೆ ತೋರಿಸಿದೆ ಆಲ್ರೆಡಿ, ನಾನು ಹೇಗೆ ಸಾಂಬಾರ್ನ ಮಾಡ್ತೀನಿ ಅನಿಸ್ತು. ಅಷ್ಟು ಸಾಮಗ್ರಿಗಳನ್ನ ರುಬ್ಕೊಂಡಿದ್ನಲ್ಲ, ಇವಾಗ 2 ಸೌಟು ಅಷ್ಟು ಖಾರನ ತಗೊಂಡು ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಆದ್ಮೇಲೆ ಒಗ್ಗರಣೆ ಕೊಟ್ಟಾದ್ಮೇಲೆ 2 ಸೌಟಷ್ಟು ಖಾರ ತಗೊಂಡು ಇವಾಗ ಇಷ್ಟು ನೀರನ್ನ ಹಾಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಗ್ಬೇಕಲ್ಲ ಮೊಟ್ಟೆ ಫ್ರೈ ಅಂದ್ರೆ, ನಾವು ಮೊಟ್ಟೆ ಕೋಳಿ ಮೊಟ್ಟೆ ಲಿವರ್ ಅದೆಲ್ಲ ಇತ್ತಲ್ಲ, ಹಾಗಾಗಿ ಸಾಂಬಾರ್ಗಿಂತ ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ ಅಂತ ಈ ತರ ಮಾಡ್ತಾ ಇದ್ದೀನಿ. ಹಳ್ಳಿ ಕಡೆ ಮಾಡ್ತಾರೆ ನಮ್ಮ ಕಡೆ. ಇವಾಗ ಬೆಂದಿರೋ ಅಂತ ಚಿಕನ್ನ ಇದರಲ್ಲಿ ಹಾಕೊಂಡು ಇನ್ನೊಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ವು ಆಗಲೇ, ಹಾಗಾಗಿ ಸ್ವಲ್ಪ ಆಮೇಲೆ ಸೇರಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ. ಇವಾಗ ನಾವು ಮೊಟ್ಟೆ ಮತ್ತೆ ಲಿವರು ಅದೆಲ್ಲ ಇರುತ್ತಲ್ಲ, ಗುಂಡ್ಕಾಯಿ ಅದೆಲ್ಲ ಹೇಳ್ತೀವಲ್ಲ, ಅದನ್ನ ಇವಾಗ ಹಾಕೊಂತ ಇದ್ದೀನಿ ನೋಡಿ. ಇದು ಬೇಗನೆ ಬೇಯುತ್ತಲ್ಲ, ಹಾಗಾಗಿ ಇದನ್ನ ಸ್ವಲ್ಪ ಲಾಸ್ಟಿಗೆ ಹಾಕೊಂತ ಇದ್ದೀನಿ. ಅಂದ್ರೆ ಜಾಸ್ತಿ ಇದನ್ನ ಸ್ಪ್ರೆಡ್ ಮಾಡಕ್ ಹೋದ್ರೆ ಸ್ವಲ್ಪ ಮೊಟ್ಟೆ ಎಲ್ಲ ಹೊಡ್ಕೊಬಿಡುತ್ತೆ, ಹಾಗಾಗಿ ಸ್ವಲ್ಪ ಸ್ಮೂತ್ ಆಗಿ ಆ ಕಡೆನೆ ಸ್ವಲ್ಪ ಜಾಗ ಮಾಡಿ ಅದನ್ನ ಅಲ್ಲೇ ಇಟ್ಬಿಡೋಣ. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನ ಮುಚ್ಚಿಬಿಟ್ರೆ ಮುಗೀತು, ಅದು ಬೇಯ್ತಾ ಇರುತ್ತೆ. ಹಾಗೆ ಇನ್ನೊಂದ್ ಕಡೆ ಸಾಂಬಾರ್ ಕೂಡ ಮಾಡ್ಕೊತಾ ಇದ್ದೀನಿ. 3 kg ಅಷ್ಟು ಚಿಕನು, ಹಾಗಾಗಿ ಸ್ವಲ್ಪ ತಗೊಂಡು ಚಿಕನು ಅದರಲ್ಲೇ ಇವಾಗ ಸಾಂಬಾರ್ನ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿಬೇಕು, ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಹಾಗೆ ಒಂದ್ ಕಡೆ ಸಾಂಬಾರ್ ಕೂಡ ಮಾಡ್ಕೊತಾ ಇದ್ದೀನಿ. ಇವಾಗ ನೀರ್ ಬೆಲ್ಲ ಬಿಟ್ಕೊಂಡಾದ್ಮೇಲೆ ಖಾರ ಹಾಕಿದ್ರೆ ಸಾಂಬಾರ್ ಕೂಡ ರೆಡಿ ಆಗುತ್ತೆ. ನಾನು ಖಾರಕ್ಕೆ ಏನ್ ರುಬ್ಕೊಂಡಿದ್ದೆ ಅಂದ್ರೆ ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಚಕ್ಕೆ ಮಸಾಲೆ. ಸ್ವಲ್ಪ ಚಕ್ಕೆ ಮಸಾಲೆ ಜಾಸ್ತಿ ತಗೊಂಡಿದ್ದೆ, ಅಂದ್ರೆ ಇದು ಅಂಗಡಿ ಧನಿಯಾ ಪುಡಿ, ಹಾಗಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ತರ ಸಾಂಬಾರ್ ಪುಡಿನ ಪ್ಯಾಕೆಟ್ ಅಲ್ಲಿ ಇರಲ್ಲ, ಹಾಗಾಗಿ ಸ್ವಲ್ಪ ಮಸಾಲೆಗಳನ್ನ ಜಾಸ್ತಿ ತಗೊಂಡಿದ್ದೆ. ಇನ್ ಮಿಲ್ ಮಾಡಿಸ್ಕೋಬೇಕು ಧನಿಯಾ ಪುಡಿನೂ ಕೂಡ ಖಾಲಿ ಆಗ್ಬಿಟ್ಟಿದೆ, ಹಾಗಾಗಿ ಅಂಗಡಿ ಪುಡಿನೇ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಮಸಾಲೆ ಜಾಸ್ತಿ ತಗೊಂಡಿದ್ದೀನಿ. ಇವಾಗ ಈ ಫ್ರೈಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇವಾಗ ತುರಿದಿಟ್ಕೊಂಡಿರುವಂತ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬೆಂದಿತ್ತು. ಅಂದರೆ ಫಸ್ಟೇ ಬೇಯಿಸ್ಕೊಂಡಿದ್ನಲ್ಲ ಚಿಕನ್ನು ಕುಕ್ಕರಲ್ಲಿ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಮೊಟ್ಟೆ ಮತ್ತು ಲಿವರ್ ಅದೆಲ್ಲ ಚೆನ್ನಾಗಿ ಬೇಯುತ್ತೆ, ಅದನ್ನೇನು ಜಾಸ್ತಿ ಹೊತ್ತು ಬೇಯಿಸೋ ಹಾಗಿಲ್ಲ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಮುಗೀತು. ಮೊಟ್ಟೆ ಫ್ರೈ ಕೂಡ ತುಂಬ ಚೆನ್ನಾಗಿತ್ತು, ಲಿವರ್ ಫ್ರೈ ಮತ್ತು ಮಿಕ್ಸು ಅನ್ಬೋದು. ಅಂದರೆ ಚಿಕನ್ ಕೂಡ ಹಾಕಿದ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಈ ಥರ ಮಾಡ್ತಾ ಇರ್ತೀವಿ. ಹಾಗೆ ಇದ್ರ ಕಾಂಬಿನೇಷನ್ಗೆ ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ. ಚಪಾತಿನ ಚೆನ್ನಾಗಿ ಅಂದರೆ ನಾನು ಅಡುಗೆ ಮಾಡೋಷ್ಟ್ರಲ್ಲಿ 7 ಗಂಟೆ ಆಗಿತ್ತು. ಅಂದರೆ ನಮ್ಮ ಅತ್ತೆಯವರೆಲ್ಲ ಬರೋದು ಲೇಟ್ ಆಯಿತು, ಹಾಗಾಗಿ 7 ಗಂಟೆಗೆ ಬಂದು ಅಡುಗೆ ಮಾಡೋಷ್ಟರಲ್ಲಿ ಇವಾಗ ಆಗಲೇ 7:30 ಆಗಿಬಿಟ್ಟಿದೆ. ಹಾಗಾಗಿ ಇಲ್ಲೇ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಇಲ್ಲಾಂದರೆ ಚಪಾತಿ ಅಷ್ಟು ಸಾಫ್ಟಾಗಿ ಬರಲ್ಲ. ಚೆನ್ನಾಗಿ ನಾದ್ಕೊಂಡ್ರೆ ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ ಅಂತ ಇವಾಗ ಶೆಲ್ಫ್ ಕಲ್ ಮೇಲೆ ಚೆನ್ನಾಗಿ ನಾಟ್ಕೊಂಡು ಇವಾಗ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದೇ ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊತಾ ಇದ್ದೀನಿ ಗೋಧಿ ಹಸಿಟ್ಟನ್ನ ನೋಡಿ. ಅಂದರೆ ನಮ್ಮ ಮಾವವ್ರಿಲ್ಲ, ಹಾಗಾಗಿ ನಾವು ಮೂರೇ ಜನ. ಇನ್ನೇನು ಮಕ್ಕಳು ಸೋನಿಯಾ ಒಂದು ತಿಂದರೆ ಅವಳು ಕೂಡ ಸುಸ್ತು, ಇನ್ನು ಲಸು ಏನು ಅರ್ಧ ಅಷ್ಟೇ. ಹಾಗಾಗಿ ಇಷ್ಟು ಸಾಕು ಅಂದ್ಬಿಟ್ಟು ತೆಗ್ದಿಟ್ಕೊತಾ ಇದ್ದೀನಿ. ಒಂದು 8ರಿಂದ 10 ಚಪಾತಿ ಇದ್ದರೆ ಸಾಕು ನಮ್ಗೆ ಆಗ್ಬಿಡುತ್ತೆ. ಹಾಗಾಗಿ ಮೊದಲೇ ಒಂದು ಮೀಡಿಯಮ್ ಸೈಜ್ಗೆ ಒಂದೇ ಅಳತೆಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ, ಅಂದರೆ ಲಟ್ಸೋಕ್ಕೆಲ್ಲ ನೀಟ್ ಇದಾಗಲಿ ಅಂತ. ನೋಡಿ, ನಮ್ಮನೆ ಊಟ ಸಂಡೇ ಸ್ಪೆಷಲ್ ರೆಡಿ ಆಯಿತು. ಹೇಗಿದೆ ಹೇಳಿ? ತುಂಬ ಚೆನ್ನಾಗಿತ್ತು ಊಟ ಕೂಡ. ಪಲ್ಯ ಮತ್ತು, ಅಂದರೆ ಸಾರಿ ಪಲ್ಯ ಅಂತೀನಿ, ಫ್ರೈ ಮತ್ತು ಚಪಾತಿ ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ. ಹಾಗೆ ಇದು ನೋಡಿ, ಇದು ಬೆಳಗ್ಗೆದು ಸ್ವಲ್ಪ ಹೊತ್ತಿನ ಲಾಗು, ಅಂದರೆ ವಿಡಿಯೋ ಇದೊಂದು ಶೇರ್ ಮಾಡಿದ್ದೀನಿ. ಅಂದರೆ ಮಕ್ಕಳಿಗೆ ತುಂಬ ನೆಗಡಿ ಆಗಿದ್ರೆ, ಮಕ್ಕಳು ಬಾಡಿ ತುಂಬ ಕೋಲ್ಡ್ ಇರೋರು ಈ ಥರ ಫಾಲೋ ಮಾಡಿ. ಅಂದರೆ ಹಳ್ಳಿ ಕಡೆ ಇರ್ತೀರಲ್ಲ ಅವ್ರಿಗೆ ಇದು ಮೇಕೆ ಹಾಲು ಅನ್ನೋದು ಬೇಗ ಸಿಗುತ್ತೆ. ಇನ್ನು ಸಿಟಿಯವ್ರಿಗೆ ಸಿಗೋದು ಸ್ವಲ್ಪ ಡೌಟೇ. ನಮ್ಮ ಅಂದರೆ ಹೊಸ್ದಾಗಿ ಇದ್ದಿತ್ತಲ್ಲ ಮೇಕೆ ಮರಿ, ಅದ್ರದ್ದು ಹಾಲನ್ನ ಕರ್ಕೊತಾ ಇದ್ದೀವಿ. ಅಂದರೆ ಲಸುಗೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿತ್ತು, ತುಂಬ ನೆಗಡಿ ಆಗ್ತಿತ್ತು. ಅದಕ್ಕೆ ನೆಗಡಿ ಆದರೆ ಅವನಿಗೆ ಫುಲ್ಲು ಒಂಥರ ವಾಯ್ಸು ಒಂಥರ ಇದಾಗುತ್ತೆ, ಮತ್ತೆ ಉಸಿರಾಡಲ್ಲ ಅವನು, ಗೊರ್ಗೊರ್ ಅಂತಿರ್ತಾನೆ. ಹಾಗಾಗಿ ಸ್ವಲ್ಪ ಮೇಕೆ ಹಾಲು ಕುಡಿಸಿದ್ರೆ ಅವನಿಗೆ ಬೇಗನೆ ನೆಗಡಿ ನಿಲ್ಲುತ್ತೆ ಅಂದ್ಬಿಟ್ಟು ಇವತ್ತು ಮೇಕೆ ಹಾಲನ್ನ ಕರೆದು ನಮ್ಮ ಮಾವ ಕೊಡ್ತಾ ಇದ್ದಾರೆ ಲಸು ಕುಡಿಸಿ ಅಂತ. ಅಂದರೆ ಸೋನಿಗೂ ಕೂಡ ಕೊಡಿಸಿದ್ವು, ಅವಳಿಗೂ ಸ್ವಲ್ಪ ನೆಗಡಿ ಚಿಕ್ಕವಳಿದ್ದಾಗ ಜಾಸ್ತಿ ಆಗ್ತಿತ್ತು. ನೋಡಿ, ಇದು ಎರಡನೇ ಟೈಮ್ ಲಸು ಕೊಡ್ತಾ ಇರೋದು ಮೇಕೆ ಹಾಲನ್ನ. ಫಸ್ಟು ಕುಡಿತಾ ಇಲ್ಲ, ನಾನು ಕುಡಿಯಲ್ಲ ಅದು ಚಿಚ್ಚಿ ಹಾಲು ಅಂತ ಹೇಳ್ತಿದ್ದ. ಇಲ್ಲ ಕುಡಿ ಏನಾಗಲ್ಲ ಅಂತ ಸ್ವಲ್ಪ ಪುಸ್ಲಾಯಿಸಿದ್ದಕ್ಕೆ ನಮ್ಮ ಮಾವ ಸ್ವಲ್ಪ ಕುಡಿದು ತೋರ್ಸಿದ್ರು. ಹಾಗಾಗಿ ಇವಾಗ ಕುಡಿತಾ ಇದ್ದಾನೆ. ಸುಡ್ತೈತೆ ಅಂತ ಸುಳ್ಳು ಹೇಳ್ತಾ ಇದ್ದ. ಅಂದ್ರೆ ಬಿಸಿ ಬಿಸಿ ಇತ್ತಲ್ಲ, ಅದು ಕರೆದ ತಕ್ಷಣ ಮಕ್ಳಿಗೆ ಕೊಟ್ಬಿಟ್ರೆ ಅದು ಚೆನ್ನಾಗಿ ಕುಡಿತಾರೆ. ನೋಡಿ, ಫಸ್ಟು ಕುಡ್ದ ಚೆನ್ನಾಗೈತೆ ಅಂತ ಅವನೇ ಕುಡಿತಾ ಇದ್ದಾನೆ ಇವಾಗ. ಮಕ್ಳಿಗೆ ಕುಡ್ಸಿದ್ರೆ ಎಂಥ ನೆಗಡಿ ಕೆಮ್ಮು, ಅಂದ್ರೆ ಮೇಕೆ ಹಾಲು ಅಂದ್ರೆ ಹೀಟ್ ಅಲ್ವಾ, ಬಾಡಿಗೆ ಹೀಟ್ ಮಾಡುತ್ತದು. ಹಾಗಾಗಿ ಮೇಕೆ ಹಾಲನ್ನ ಕೊಟ್ಟಿದ್ದೀವಿ. ಎಷ್ಟು ಸಿರಪ್ ಹಾಕಿದ್ರು ಮಕ್ಳಿಗಂತೂ ನೆಗಡಿನೇ ಹೋಗಲ್ಲ. ಹಾಗಾಗಿ ಲಸು ಇವತ್ತು ಮೇಕೆ ಹಾಲನ್ನ ಕರ್ದು ಕೊಟ್ಟಿದ್ದೀವಿ ಕುಡೀಲಿ ಅಂದ್ಬಿಟ್ಟು. ನೋಡಿ, ಕುಡಿತಾನೆ ಇಲ್ಲ. ಒಂದ್ಸತಿ ಕುಡಿಯೋದು ಹಾಯ್ ಹಾಯ್ ಮಾಡ್ತಿದ್ದ ವಿಡಿಯೋ ಮಾಡಿದ್ದಕ್ಕೆ. ಫಸ್ಟು ಹಂಗೆ ಮಾಡ್ದ, ಆಮೇಲೆ ಅವನೇ ಹಾಕಿಸ್ಕೊಂಡು ಕುಡಿತಾ ಇದ್ದಾನೆ. ಎಷ್ಟೇ ನೆಗಡಿ ಇದ್ರೂ ಈ ಥರ ಫಾಲೋ ಮಾಡಿ. ಅಂದರೆ ಹಳ್ಳಿ ಕಡೆ ಇರೋರು ಬೇಗನೆ ನೆಗಡಿ ಕೆಮ್ಮು ಬೇಗನೆ ನಿವಾರಣೆ ಆಗುತ್ತೆ. ಅಂದರೆ ಕೋಲ್ಡ್ ಇರೋರಿಗೆ ಮಾತ್ರ ಇದು, ಹೀಟ್ ಇರೋರಿಗೆ ಇನ್ನೂ ಹೀಟು ಇದು ಹಾಲು. ಹೀಟ್ ಇರೋರು ಜಾಸ್ತಿ ಕೊಡಬೇಡಿ, ತುಂಬ ಕೋಲ್ಡ್ ಬಾಡಿ ಇರುತ್ತಲ್ಲ ಅವ್ರಿಗೆ ಕೊಡಿ, ಬೇಗನೆ ನೆಗಡಿ ಅನ್ನೋದು ನಿಂತೋಗುತ್ತೆ. ಇನ್ನು ಲಸುಗೆ ಕೊಟ್ಟಿದ್ದೀನಿ, ಆಮೇಲೆ ಸ್ವಲ್ಪ ಸೋನಿಗೂ ಕೊಡಬೇಕು, ಅವಳು ಕೂಡ ಕುಡಿತಾಳೆ ಇಲ್ಲೋ ಗೊತ್ತಿಲ್ಲ. ಅಂದರೆ ಅವಳಿಗೆ ತಿಳುವಳಿಕೆ ಇದೆಯಲ್ಲ, ಅವಳು ಸ್ವಲ್ಪ ಕುಡಿಯೋದು ಡೌಟೇ. ಆದರೆ ಲಸು ಕುಡಿತಾ ಇದ್ದಾನೆ ಮತ್ತೆ ಮತ್ತೆ ಹಾಕಿಸ್ಕೊಂಡು. ನೋಡಿ, ಅವ್ನು ಸುಮ್ಮನೆ ಹೇಳ್ತಾ ಇದ್ದಾನೆ ನಂಗೆ ಇನ್ನೊಂದು ಸ್ವಲ್ಪ ಹಾಕ್ತಿಲ್ಲ ನೋಡು ಅಂತ. ಇವಾಗ ಹಾಕ್ತಿದ್ರು ಒಂದು 2-3 ಸತಿ ಹಾಕಿಸ್ಕೊಂಡು ಕುಡ್ದಿದ್ದಾನೆ. ನೋಡಿ, ಇಷ್ಟು ಕುಡ್ದಿದ್ದಾನೆ. ನಮ್ಮ ಮಾವ ಸ್ವಲ್ಪ ಕುಡಿದು ತೋರ್ಸಿದ್ದಕ್ಕೆ ಅವ್ನು ಕುಡ್ದ. ಅಂದರೆ ಬೇರೆಯವರು ಕುಡಿದ್ಮೇಲೆ ಅವನಿಗೆ ನಂಬಿಕೆ ಬಂದಿದ್ದು ಇದನ್ನು ಕುಡಿಬೋದು ಅಂತ. ನೀವ್ಯಾರು ಈ ಥರ ಮಕ್ಳಿಗೆ ತುಂಬ ಕೋಲ್ಡ್ ಇದ್ದರೆ ಇದನ್ನ ಟ್ರೈ ಮಾಡಿ. ಹಳ್ಳಿ ಕಡೆ ಇರೋರು ಬೇಗನೆ ನೆಗಡಿ ಕೆಮ್ಮು ನಿವಾರಣೆ ಆಗುತ್ತೆ. ಅಂದರೆ ಮೇಕೆನೇ ಹೀಟಲ್ಲ, ಮೇಕೆ 108 ಸೊಪ್ಪನ್ನ ತಿನ್ನುತ್ತೆ ಅಂತೆ. ಹಾಗಾಗಿ ಮೇಕೆ ಹಾಲನ್ನ ಲಸು ಕೊಟ್ಟಿದ್ದೀವಿ ಇವತ್ತು.